ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಆರೋ ಸ್ಟಿಚ್ಚನ್ನು, ಆರಿ ವರ್ಕಲ್ಲಿ ಆರೋ ಸ್ಟಿಚ್ಚನ್ನು ತೋರಿಸ್ತಾ ಇದ್ದೀನಿ. ಫಸ್ಟು ಜರಿ ಥ್ರೆಡ್ಡಲ್ಲಿ ಯಾವ ರೀತಿ ಪ್ರಾಕ್ಟೀಸ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಫುಲ್ ವೀಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಫುಲ್ ವೀಡಿಯೋ ನೋಡಿದಾಗ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಅದಕ್ಕೋಸ್ಕರ ಫುಲ್ ವೀಡಿಯೋನ ಸ್ಕಿಪ್ ಮಾಡ್ದೇರ ನೋಡಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಆದಷ್ಟು ಹೊಸದಾಗಿ ನೋಡ್ತಾ ಇರುವಂಥವರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ನಿಮಗೆ ಎಲ್ಲ ರೀತಿಯ ಆರಿ ವರ್ಕಲ್ಲಿ ಎಷ್ಟು ರೀತಿ ಎಷ್ಟು ಬಗೆ ಇದೆ ಡಿಸೈನ್ಸ್ ಎಲ್ಲನೂ ತೋರಿಸ್ಕೊಡೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ಫಸ್ಟು ಒಂದು ಎರಡು ಗೆರೆಯನ್ನು ಹಾಕೊಳ್ಳೋಣ ನೋಡಿ. ಈ ರೀತಿ ಪಕ್ಕದಲ್ಲಿ ಒಂದು ಅರ್ಧ ಇಂಚ್ಗೆ ಒಂದು ಗೆರೆ, ಇಷ್ಟನ್ನು ಈ ರೀತಿ ಹಾಕೊಳ್ಳೋದು ನೋಡಿ. ಕಾಣಿಸ್ತಾ ಇದೆಯಾ? ಈ ರೀತಿ ಗೆರೆ ಹಾಕೊಂಡು ಈಗ ಶುರು ಮಾಡ್ಕೊಳ್ಳೋಣ. ಈಗ ಗೆರೆ ಹಾಕಿದ್ದಾಗಿದೆ. ಈಗ ನಾವು ಈ ಜರಿ ಥ್ರೆಡ್ಡಲ್ಲಿ ಫಸ್ಟು ನೀವು ಪ್ರಾಕ್ಟೀಸನ್ನು ಮಾಡಬೇಕಾಗತ್ತೆ ನೋಡಿ. ಜರಿ ಥ್ರೆಡ್ಡನ್ನು ನಾಟ್ ಹಾಕಬೇಕು. ನಾಟ್ ಹಾಕೊಂಡು ಈ ರೀತಿ ದಾರನ ಎಳ್ಕೊಳ್ಳೋಣ ನೋಡಿ. ಈ ರೀತಿ ಎಳ್ಕೊಂಡು ತುಂಬಾ ಚೆನ್ನಾಗಿ ಬರುತ್ತೆ ಈ ಡಿಸೈನು. ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಎಲ್ಲ ಡಿಸೈನು ಒಂದಲ್ಲ ಒಂದು ನಿಮಗೆ ಪ್ರಾಕ್ಟೀಸ್ಗೆ ಎಲ್ಪ್ ಆಗ್ತಾನೆ ಹೋಗುತ್ತೆ. ಈಗ ಗೆರೆ ಹಾಕಿದ್ದಾಗಿದೆ ನೋಡಿ. ಇದನ್ನು ಕೆಳಗಡೆ ಜರಿ ಥ್ರೆಡ್ಡನ್ನು ಒಬ್ಬರು ವ್ಯೂವರ್ಸ್ ಕೇಳಿದ್ದೀರಾ ಕೆಳಗಡೆ ದಾರ ಹೆಂಗೆ ಕೊಡ್ತೀರಾ ಅಂತ, ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ಇಲ್ಲೊಂದು ಸ್ಟಿಚ್ ಕಾಣಿಸ್ತಾ ಇದೆಯಾ? ಇಲ್ಲೊಂದು ಸ್ಟಿಚ್ ಹಾಕೋಬೇಕು. ಸ್ಟಿಚ್ ಹಾಕೊಂಡು ಪುನಃ ಇಲ್ಲಿಂದ ಇಲ್ಲಿ ಒಂದು ಲಾಕನ್ನು ಹಾಕೊಳ್ಳೋಣ ನೋಡಿ. ಈ ರೀತಿ ಲಾಕ್ ಹಾಕೊಂಡಾಗ ಅಲ್ಲಿ ಲಾಕ್ ಆಗುತ್ತೆ. ಪುನಃ ಇಲ್ಲಿ ಒಂದು ಸ್ಟಿಚ್ಚನ್ನು ಹಾಕೊಂಡು ಇಲ್ಲಿ ಪಕ್ಕದಲ್ಲಿ ಒಂದು ಲಾಕನ್ನು ಇಲ್ಲಿಂದ ಹಾಕೊಂಡು ಪುನಃ ಇಲ್ಲಿ ನೋಡಿ, ಇದು ಆ್ಯರೋ ಬಾಣ ಇರುತ್ತೆ ನೋಡಿ, ಅದೇ ರೀತಿ ಬರುತ್ತೆ ಇದು. ಅದಕ್ಕೋಸ್ಕರ ಇದನ್ನು ಆ್ಯರೋ ಸ್ಟಿಚ್ ಅಂತ ಕರೀತಾರೆ. ಮತ್ತು ಇಲ್ಲಿ ನೀವು ಗಮನಿಸಬೇಕಾಗದ್ದೇನೆಂದರೆ ಇದನ್ನು ಇಲ್ಲಿ ನಾವು ಇಲ್ಲಿ ನೋಡಿದ್ರಲ್ಲ, ಇಲ್ಲಿ ನಾವು ಯಾವ ರೀತಿ ಮಾಡೋದು ಅಂತ ಈಗ ತೋರಿಸ್ಕೊಡ್ತೀನಿ ನೋಡಿ. ಇದನ್ನು ನಾನು ಮೊದಲೇ ಹೇಳಿದ್ನಲ್ಲ, ಇದು ಈ ಎರಡು ಸ್ಟ್ಯಾಂಡನ್ನು ನಾವು ದಾರನ ತಗೊಂಡಿರ್ತೀವಿ ನೋಡಿ. ಆ ಎರಡು ಸ್ಟ್ಯಾಂಡಲ್ಲಿ ಒಂದು ಸ್ಟ್ಯಾಂಡನ್ನು ನೋಡಿ, ಇದ್ರ ಮಧ್ಯಭಾಗದಲ್ಲಿ ನೋಡಿ, ಈ ಎರಡು ಏನಿದೆ ಇದ್ರ ಮಧ್ಯಭಾಗದಲ್ಲಿ ಒಂದು ಲಾಕನ್ನು ಮಾಡ್ಕೋಬೇಕು. ಮಾಡ್ಕೊಂಡ ನಂತರ ಇದೇನಿದೆ ನೋಡಿ, ಇದನ್ನು ತೆಗೆದು ಈ ರೀತಿ ನಾವು ಬಿಲ್ಲು ಬಾಣನ ಬಿಟ್ಟರೆ ಯಾವ ರೀತಿ ಇರುತ್ತೆ ಅದು ಅದೇ ರೀತಿ ಬರುತ್ತೆ ಇದು. ಅದಕ್ಕೋಸ್ಕರ ಇದನ್ನು ಆರೋ ಸ್ಟಿಚ್ ಅಂತ ಕರಿತೀವಿ. ನಿಮ್ಗೇನಾದರೂ ಡೌಟ್ಸ್ ಇತ್ತು ಅಂತಂದರೆ ಒಂದೊಂದು ಮಾರ್ಕ್ ಎಷ್ಟು ಒಂದೊಂದು 5 ಇಂಚ್ಗೆ ಸಾರಿ 5 ಸೆಂಟಿಮೀಟರ್ಗೊಂದು ಮಾರ್ಕನ್ನು ಮಾಡ್ಕೊಂಡು ಅಲ್ಲಿಂದ ನೀವು ಎಷ್ಟು ನಮಗೆ ಡಿಸ್ಟೆನ್ಸ್ ಬೇಕಾಗುತ್ತೆ ನೋಡಿ, ಆ ರೀತಿಯೇ ಮಾಡ್ಕೋಬೋದು ನೋಡಿ. ಈಗ ಇದನ್ನು ಇಲ್ಲಿ ಸೇಮ್ ಆ್ಯಸ್ it is ಇದು ಹೀಗೆ ಹೋಗುತ್ತೆ. ನೀವು ಫಸ್ಟು ಜರಿ ಥ್ರೆಡನ್ನು ನಾನು 2 ಸ್ಟ್ಯಾಂಡ್ 2 ಸ್ಟ್ಯಾಂಡನ್ನೇ ತಗೊಂಡಿದ್ದೀನಿ ನೋಡಿ. ಇದನ್ನು ನೀಟಾಗಿ ನೋಡ್ಕೊಂಡ್ರೆ ನಿಮಗೆ ಈ ಡಿಸೈನನ್ನು ನೀವು ಇದರಲ್ಲಿ ಜರಿ ಥ್ರೆಡ್ ಅಲ್ಲದೆ ನೀವು ಸಿಲ್ಕ್ ಥ್ರೆಡ್ಡಲ್ಲೂ ಸುಧಾ ಇದನ್ನು ಮಾಡ್ಬೋದು. ನಾನು ಇದನ್ನು ಇದಾದ ನಂತರ ನಾನು ಇದನ್ನು ಜರಿ ಥ್ರೆಡ್ ಸಾರಿ ಸಿಲ್ಕ್ ಥ್ರೆಡ್ಡಲ್ಲಿ ಯಾವ ರೀತಿ ಮಾಡೋದು ಅಂತಲೂ ತೋರಿಸ್ಕೊಡ್ತೀನಿ ನೋಡಿ. ಏನು ನಾವು 2 ದಾರನ ಹಾಕಿದ್ವಿ ನೋಡಿ, ಅಲ್ಲಿಂದ ಈ ರೀತಿ ಮಾಡ್ಕೊಂಡು ಇದನ್ನು ಈಚೆ ತಂದು ಲಾಕನ್ನು ಮಾಡಬೇಕು. ಅದು ಸೇಮ್ ನಾವು ಆ್ಯರೋ ಸ್ಟಿಚ್ ಅಂದರೆ ಬಾಣ ಇರುತ್ತೆ ನೋಡಿ, ಅದೇ ರೀತಿ ಕಾಣಿಸುತ್ತೆ ಅದು. ಅದಕ್ಕೋಸ್ಕರನೇ ಅದನ್ನು ಆ್ಯರೋ ಸ್ಟಿಚ್ ಅಂತಲೇ ಕರೀದು. ಈಗ ನೋಡಿ, ಅಬ್ಸರ್ವ್ ಮಾಡಿ ಫುಲ್ಲು ಡಿಸೈನ್ನ ಮಾಡೋ ತನಕನೂ ನೀವು ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲಿಂದ ಪುಟಾಣಿ ಲಾಕನ್ನು ಹಾಕಬೇಕು. ಹಾಕೊಂಡಾದ ನಂತರ ಇದನ್ನು ಫುಲ್ಲು ಈ ಕಡೆಗೆ ತಂದು ಇಲ್ಲಿ ಒಂದು ಲಾಕನ್ನು ಹಾಕಬೇಕು ನೋಡಿ. ಇಲ್ಲಿ ಒಂದು ಪುಟಾಣಿ ಚೈನನ್ನು ಹಾಕಬೇಕು. ನೀವು ಯಾವುದೇ ಒಂದು ಚೈನ್ ಸ್ಟಿಚ್ ಹಾಕಿದಾಗ ಅದಕ್ಕೆ ಲಾಕ್ ಹಾಕಬೇಕಾಗತ್ತೆ, ಇಲ್ಲಾಂದರೆ ಅದು ಕರೆಕ್ಟಾಗಿ ಕೂರಲ್ಲ. ಅದಕ್ಕೋಸ್ಕರ ನೋಡಿ ಇದನ್ನು ಇಲ್ಲಿ ಲಾಕ್ ಆದ ನಂತರ ಇದನ್ನು ಇವೆರಡು ದಾರದ ಮಧ್ಯದಲ್ಲಿ ನಾನು ನೋಡಿ ಈ ರೀತಿ ಫಸ್ಟು ಅದು 2 ದಾರ ಇರುತ್ತೆ ನೋಡಿ, ಆ 2 ದಾರನ ನಾವು ಒಂದು ದಾರವಾಗಿ ಮಾಡ್ಕೊಂಡು ಒಂದನ್ನು ಇನ್ನೊಂದು ಸ್ಟಿಚ್ ಹಾಕೋದಕ್ಕೆ ಬಿಟ್ಕೋಬೇಕು ನೋಡಿ. ಇಲ್ಲಿ ಒಂದು ದಾರನ ಇನ್ನೊಂದು ಸ್ಟಿಚ್ ಹಾಕೋದಕ್ಕೆ ಬಿಟ್ಕೋಬೇಕು ನೋಡಿ. ಈ ರೀತಿ ಮುಂದಕ್ಕೆ ಎಳೆದು ಅದನ್ನು ಸ್ಟಿಚ್ ಹಾಕಬೇಕಾಗುತ್ತೆ. ಹಾಕೊಂಡು ಅದಕ್ಕೆ ಅಲ್ಲಿ ಇನ್ನೊಂದು ಲಾಕ್ ಆದ ನಂತರ ಇದನ್ನು ಈ ರೀತಿ ಇನ್ನೊಂದು ಆ್ಯರೋ ಮಾಡೋದಕ್ಕೆ ನಾವು ಸ್ಟಿಚ್ಚನ್ನು ಹಾಕಬೇಕು ನೋಡಿ. ಈ ರೀತಿ ಆದ ನಂತರ ಇಲ್ಲಿಂದ ಒಂದು ಸ್ಟಿಚ್, ಪುನಃ ಇಲ್ಲಿಂದ ನಾವು ಸ್ಕ್ವೇರ್ ನೋಡಿ 3 ಮೂಲೆ ಟ್ರಯಾಂಗಲ್ ಬರುತ್ತೆ ನೋಡಿ. ಆ ರೀತಿ ನೀವು ಮೈಂಡಲ್ಲಿ ಇಟ್ಕೊಂಡ್ರೆ ಆರೋ ಸ್ಟಿಚ್ಚು ನಿಮ್ಗೆ ಖಂಡಿತವಾಗ್ಲೂ ಬಂದಂಗೆ ಲೆಕ್ಕ ಅದು. ನಿಮಗೆ chain stitch basic. Chain stitch ನಾವು ಕಲ್ತೀವಿ ಅಂದರೆ ಪ್ರತಿಯೊಂದು ಸ್ಟಿಚ್ಚು ಚೈನ್ ಸ್ಟಿಚ್ಚಲ್ಲೇ ಇರುತ್ತೆ. ಅದಕ್ಕೋಸ್ಕರನೇ ಚೈನ್ ಸ್ಟಿಚ್ಚನ್ನು ನೀಟಾಗಿ ಕಲಿಬೇಕು ಅಂತ ಹೇಳೋದು ನೋಡಿ. ಇಲ್ಲಿಗೆ ಲಾಕ್ ಮಾಡ್ಕೊಂಡು ಪುನಃ ಇದನ್ನು ಈ ರೀತಿ ಮಾಡ್ಕೊಳ್ತಾ ಹೋಗೋದು ಈ ರೀತಿ ನೋಡಿ. ಇಲ್ಲಿಗೆ ಇದು ಎಂಡಾಗತ್ತೆ. ನೀವು ಬೇಕಂದರೆ ಇದನ್ನು ಎಷ್ಟು ಉದ್ದ ಡಿಸೈನ್ ಬೇಕಾದ್ರೂ ನೀವು ಮಾಡ್ಕೊಂಡು ಹೋಗ್ಬೋದು. ಇಲ್ಲಿ ಲಾಕ್ ಮಾಡ್ಕೊಳ್ಳೋಣ. ಲಾಕ್ ಮಾಡ್ಕೊಂಡು ಇದು 2 ದಾರ ಇರುತ್ತೆ, ಒಂದು ದಾರಕ್ಕೆ ಒಂದು ಲಾಕನ್ನು ಹಾಕಬೇಕು, ಒಂದು ದಾರಕ್ಕೆ ಒಂದು ಲಾಕು. ಪುನಃ ಅದನ್ನು ಮುಂದಕ್ಕೆ ಎಳೆದು ಇದನ್ನು ಇಲ್ಲಿಗೆ ಒಂದು ಲಾಕನ್ನು ಹಾಕೊಂಡ್ರೆ ಆಯಿತು. ಇಲ್ಲಿಗೆ ನಾವು ನಾಟನ್ನು ಎಂಡ್ not ಏನು ಬರುತ್ತೆ ನೋಡಿ, ಆ ಎಂಡ್ ನಾಟನ್ನು ಇಲ್ಲಿಗೆ ಹಾಕೊಂಡ್ರೆ ಆಯಿತು ನೋಡಿ. ಇಲ್ಲಿಂದ ಇದಾಯಿತು ನೋಡಿ. ಇಲ್ಲಿ ನೋಡಿದ್ರಲ್ಲ, ಇದು ಆ್ಯರೋ ಸ್ಟಿಚ್ ಅಂತ ಇದಕ್ಕೆ ಕರಿತೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಇದನ್ನು ಯಾವ ರೀತಿ ಒಂದು ಬೀಡ್ ಹಾಕಿ <clears throat> ಯಾವ ರೀತಿ ನಾನು ಸಿಲ್ಕ್ ಥ್ರೆಡ್ಡಲ್ಲಿ, ಫಸ್ಟು ಸಿಲ್ಕ್ ಥ್ರೆಡ್ಡಲ್ಲಿ ಯಾವ ರೀತಿ ಇದನ್ನು ಡಿಸೈನ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಂತರ ನಾವು ಅದನ್ನು ಬೀಡ್ಸ್ ಹಾಕಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇದಾಗಿದೆ. ಇದಕ್ಕೆ ನಾವೀಗೊಂದು ಔಟ್ಲೈನನ್ನು ಕೊಡೋಣ. ಔಟ್ಲೈನ್ ಕೊಟ್ಟಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತ. ಬನ್ನಿ, ಈಗ ಇದಕ್ಕೊಂದು ಔಟ್ಲೈನನ್ನು ಕೊಡೋಣ. ನೀವು ಯಾವುದೇ ಡಿಸೈನ್ ಮಾಡಿ ಅದಕ್ಕೆ ಒಂದು ಔಟ್ಲೈನನ್ನು ಕೊಟ್ಟರೆ, ಅದು ಕಾಂಟ್ರಾಸ್ಟ್ ಕಲರಲ್ಲಿ ಕೊಟ್ಟರೆ ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ನಾವೇನು ಲೈನನ್ನು ಹಾಕಿದ್ದೀವಲ್ಲ ಅದಕ್ಕೆ ನಾವೀಗ ಒಂದು ಔಟ್ಲೈನ್ ಕೊಡೋಣ. ಪುಟ್ಟ ಪುಟ್ಟದಾಗಿ ಚೈನ್ ಸ್ಟಿಚ್ ಹಾಕಿದ್ರೆ ಅದೇ ಔಟ್ಲೈನ್. ನಾವು ಜರಿ ಥ್ರೆಡ್ಡಲ್ಲಿ ಮಾಡಿಲ್ಲ, ಸಿಲ್ಕ್ ಥ್ರೆಡ್ಡಲ್ಲಿ ಮಾಡಿದ್ದೀವಿ ಅಂದಾಗ ನಾವು ಅದಕ್ಕೆ ಸಿಲ್ಕ್ ಥ್ರೆಡ್ಡಲ್ಲಿ ಔಟ್ಲೈನ್ ಕೊಟ್ಟರೆ ಚೆನ್ನಾಗಿ ಕಾಣಿಸುತ್ತೆ. ನಾವು ಜರಿ ಥ್ರೆಡ್ಡಲ್ಲೇ ಆರೋ ಸ್ಟಿಚ್ಚನ್ನು ಹಾಕಿದ್ದೀವಿ ಅಂದಾಗ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಅದಕ್ಕೆ ನಾವು ಜರಿ ಥ್ರೆಡ್ಡಲ್ಲಿ ಔಟ್ಲೈನ್ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಔಟ್ಲೈನ್ ಕೊಟ್ಟ ಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ ನೀವೇ ನೋಡ್ಬೋದು. ನಿಧಾನವಾಗಿ ಪುಟ್ಟ ಪುಟ್ಟದಾಗಿ ಚಿಕ್ಕ ಚಿಕ್ಕದಾಗಿ ನಾವು ಚೈನ್ ಸ್ಟಿಚ್ಚನ್ನು ಹಾಕೊಳ್ಳೋಣ. ತುಂಬಾ ರಿಚ್ಚಾಗಿ ಕಾಣಿಸುತ್ತೆ ಡಿಸೈನು. ಇದಕ್ಕೆ ನಾವು ಬೀಡ್ಸು ಹಾಕ್ಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಅದನ್ನೇ ಯಾವ ರೀತಿ ಹಾಕೋದು ಅಂತೇಳಿ. ಈಗ ಸ್ಟಾರ್ಟಿಂಗ್ ಆಗಿರೋದ್ರಿಂದ ನಾನು ಸ್ವಲ್ಪ ಸ್ವಲ್ಪನೇ ನಿಮಗೆ ಅರ್ಥ ಆಗಲಿ ಅಂತೇಳಿ ಸ್ವಲ್ಪ ಸ್ವಲ್ಪನೇ, ಈಗ ಒಂದೇ ಸತಿ ನಾವು ಎಲ್ಲವನ್ನು ಇದರೊಳಗೇ ಸಿಲ್ಕ್ ಥ್ರೆಡ್ಡು ಮತ್ತು ಬೀಡ್ಸ್ ಹಾಕೋದೆಲ್ಲ ಹೇಳಿದ್ರೆ ಬಿಗಿನರ್ಸ್ಗೆ ತೊಂದರೆ ಆಗುತ್ತೆ ಅಂತೇಳಿ ನಾನು ಇದನ್ನು ಈ ರೀತಿ ನಿಧಾನವಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಕ್ಲಾಸ್ ಹೆಚ್ಚಾದರೂ ಪರವಾಗಿಲ್ಲ, ನೀವು ನಿಧಾನವಾಗಿ ಕಲೀರಿ ಅಂತ ಹೇಳ್ತಾ ನೋಡಿ, ಇದಕ್ಕೆ ನಾಟನ್ನು ಹಾಕಬೇಕು. ನಾಟ್ ಹಾಕುವಾಗ ಸ್ವಲ್ಪ ನೋಡಿ ನಿಧಾನವಾಗಿ ನೋಡಿ ಈ ರೀತಿ ಎಳ್ಕೊಂಡು ಅಲ್ಲಿಗೆ ಇನ್ನೊಂದು ಸತಿ ದಾರನ ತಗೊಳ್ಳೋಣ. ಈ ದಾರ ಬಂದಿರುತ್ತೆ ನೋಡಿ, ಆ ಬಂದಿರುವಂಥ ದಾರದಿಂದ ಮೊದಲೇ ಎಳ್ಕೊಂಡಿರುವಂಥ ದಾರನ ನಾವು ಎಳೆದ್ರೆ ಅದು ಲಾಕ್ ಆಗುತ್ತೆ. ಈಗ ಬನ್ನಿ, ಈಗ ಈ ಕಡೆ ಔಟ್ಲೈನನ್ನು ಕೊಡೋಣ. ನೋಡಿ, ಈಗ ಈ ಕಡೆ ತಗೊಂಡಾಗ ನಾವು ಹಿಂದಕ್ಕೆ ಲಾಕನ್ನು ಮಾಡ್ಕೋಬೇಕು. ನೀವು ಏನು ನೀಡಲಿದೆ ಅದನ್ನು ಅಚ್ಚುಕಟ್ಟಾಗಿ ರೊಟೇಟ್ ಮಾಡೋದನ್ನು ಕಲ್ತ್ಕೊಂಡ್ರೆ ನಿಮಗೆ ಆರಾಮಾಗಿ ಅರ್ಧ ಆರಿ ವರ್ಕ್ ಬರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ರೊಟೇಟ್ ಮಾಡೋದನ್ನು ನೀಟಾಗಿ ಕಲ್ತ್ಕೋಬೇಕು. ಅದಕ್ಕೆ ನೀವು ಹೇಳೋದು ಪ್ರತಿಯೊಂದು ದಿನವೂ ನೀವು ಒಂದು ಅರ್ಧ ಗಂಟೆ, ಜಾಸ್ತಿ ಬೇಡ, ಒಂದು ಅರ್ಧ ಗಂಟೆಯಷ್ಟು ನೀವೇನು ನಾನು ಹೇಳ್ಕೊಟ್ಟಿರುವಂಥ ಕ್ಲಾಸ್ ಜೊತೆಗೆ ಪ್ರಾಕ್ಟೀಸ್ಗೋಸ್ಕರ ಚೈನ್ ಸ್ಟಿಚ್ಚನ್ನೇ ಪ್ರಾಕ್ಟೀಸ್ ಮಾಡಿ. ಜಾಸ್ತಿ ಪ್ರಾಕ್ಟೀಸ್ ಮಾಡಿದಾಗ ಚೈನ್ ಸ್ಟಿಚ್ ಯಾವ ರೀತಿ ನಿಮಗೆ ಬರುತ್ತೆ ಅದ್ರ ಮೇಲೆ ಪ್ರತಿಯೊಂದು ಡಿಸೈನು ಇರುತ್ತೆ.
ಚೈನ್ ಸ್ಟಿಚ್ಚಿಂದನೇ ಈಗ ಇಲ್ಲಿವರೆಗೂ ತೋರಿಸಿರುವಂಥ ಡಿಸೈನ್ ಏನಿದೆ ಎಲ್ಲ ಚೈನ್ ಸ್ಟಿಚ್ಚೇ ಬೇಸಿಕ್ ಆಗಿರುತ್ತೆ. ಅದಕ್ಕೆ ಪ್ರತಿಯೊಂದಕ್ಕೂ ಚೈನ್ ಸ್ಟಿಚ್ಚೇ ಬೇಸಿಕ್ಕು. ಅದಕ್ಕೋಸ್ಕರ ನೀಟಾಗಿ ಚೈನ್ ಸ್ಟಿಚ್ಚನ್ನು ನೀವು ಪ್ರಾಕ್ಟೀಸನ್ನು ಮಾಡ್ಕೊ ಬರಬೇಕಾಗತ್ತೆ. ಮಾಡಿದಷ್ಟು ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ನಾನು ಹಾಕ್ತಾ ಇರೋದು ಅಂಥದ್ದು ಔಟ್ಲೈನ್ಗೆ ಎರಡು ಗ್ರೀನ್ ಕಲರಲ್ಲಿ, ಒಂದು ಬಾಟಲ್ ಗ್ರೀನು, ಒಂದು ಮಾಮೂಲಿ ಗ್ರೀನ್, ಎರಡು ಒಂದು ಡಿಫ್ರೆಂಟಾಗಿ ಮಲ್ಟಿ ಕಲರ್ ಥರ ಕಾಣಿಸ್ತಾ ಇದೆ. ನೋಡ್ತಾ ಇರ್ಬೋದು, ಎರಡು ಒಂದೇ ಕಲರಲ್ಲ, ಇದು ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ಸೀರೆಯಲ್ಲಿ ಬ್ಲೌಸ್ಗೆ ಎರಡೆರಡು ಕಲರ್ ಬಂದಿರುತ್ತೆ. ಈಗ ಮಲ್ಟಿ ಕಲರು ಅಂಥ ಟೈಮಲ್ಲಿ ನೀವು ಈ ರೀತಿ ಯೂಸ್ ಮಾಡಿದಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈಗ ಔಟ್ಲೈನ್ ಮುಗಿದಿದೆ. ಇದಕ್ಕೂ ಒಂದು ಲಾಕನ್ನು ಹಾಕೊಳ್ಳೋಣ. ನೋಡಿ, ಎರಡು ದಾರನೂ ಎಳ್ಕೋಬೇಕು. ಈ ರೀತಿ ಆದಾಗ ಬಿಟ್ಬಿಡಬೇಕು. ಬಿಟ್ಬಿಟ್ಟು ಎರಡನ್ನೂ ಸೇರಿಸ್ಕೊಂಡು ನೋಡಿ ಈ ರೀತಿ ಎಳ್ಕೊಂಡಾದ ನಂತರ ನೋಡಿ ಬಿಟ್ಟೋದಾಗ ಅದನ್ನು ತೆಗೆದುಬಿಟ್ಟು ಎರಡೂ ದಾರನೂ ಬರೋ ರೀತಿ ನೋಡ್ಕೋಬೇಕು. ನೋಡ್ಕೊಂಡಾದ ನಂತರ ಈಗ ನೋಡಿ, ಇದು ಇಲ್ಲಿ ಬರುತ್ತೆ ನೋಡಿ. ಈಗ ಎರಡು ದಾರದೊಳಗಡೆಯಿಂದ ಇದನ್ನು ಸ್ವಲ್ಪ ದೊಡ್ಡದಾಗಿ ಮಾಡಿ, ಇದಾಗಲೇ ಸುಮಾರು ವೀಡಿಯೋಸಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ. ಈ ರೀತಿ ಇರುವಂಥದ್ದನ್ನು ಅದೇ ಲೂಪಿಂದ ಇದನ್ನೇ ಈ ರೀತಿ ಎಳ್ಕೋಬೇಕು. ಎಳ್ಕೊಂಡಾಗ ನೋಡಿ ಲಾಕ್ ಆಯ್ತಿದು. ಇದಿಷ್ಟು ಆ್ಯರೋ ಸ್ಟಿಚ್ ಅಂತ ಈ ಡಿಸೈನ್ಗೆ ನಾವು ಕರಿತೀವಿ. ತುಂಬಾ ಈಸಿಯಾಗಿ ಇದನ್ನು ಮಾಡ್ಕೋಬೋದು. ಈಗ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಇದನ್ನು ಈಗ ಜೆರಿ ಥ್ರೆಡ್ಡಲ್ಲಿ ನೀವು ಪ್ರಾಕ್ಟೀಸ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಇದನ್ನು ಸಿಲ್ಕ್ ಥ್ರೆಡ್ಡಿಂದ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಮುಂದಿನ ವೀಡಿಯೋದವರೆಗೂ ಧನ್ಯವಾದಗಳು. Thank you for watching. ಯಾರಾದರೂ ಇಂಟ್ರೆಸ್ಟ್ ಇರುವಂಥ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. Next ವೀಡಿಯೋದಲ್ಲಿ ಇದ್ರ ಕಂಟಿನ್ಯೂಯಸ್ ವೀಡಿಯೋನೇ ಆಗಿರುತ್ತೆ ಅದು. ಅದು ಸಿಲ್ಕ್ ಥ್ರೆಡ್ಡಲ್ಲಿರುತ್ತೆ. ಒಂದೇ ವಿಡಿಯೋದಲ್ಲಿ ನಿಮಗೆ ಹಿಂಸೆ ಆಗಬಾರ್ದು ಅಂತೇಳಿ ನೆಕ್ಸ್ಟ್ ವೀಡಿಯೋಗೆ ಹಾಕ್ತಾಯಿದ್ದೀನಿ. Thank you for watching. Thank you friends.